ನ್ಯಾಯ ಬಂದರೆ ನಿನ್ನ ಮಾಯ. ಅಲ್ರಿ, ಚಿತ್ತಿ ಮಳ್ಯಾಗ ಹೆಣ್ಣು ನಾಯಿಗೆ ಗಂಡ ನಾಯಿಗಳು ಗಂಟು ಬಿದ್ದಂಗ ಈ ಮಳೆಗಾಲದಾಗ ನನಗ ನಾಯಿಗಳು ಗಂಟು ಬಿದ್ದವ್ರಿ. ನೀರಿಗ್ ಹೋದ್ರ ಆ ನರ್ಸ ಗಂಟು ಬೀಳ್ತಾನ, ದಾರಿಗ್ ಬಂದ್ರ ಆ ಮಾಸ್ತರ್ ಗಂಟು ಬೀಳ್ತಾನ. ಹಿಂಗಾದ್ರ ಇಬ್ಬರದಾಗ ನಾ ಯಾರನ್ನ ಪ್ರೀತಿ ಮಾಡ್ಲಿ ಅಂತೀನಿ. ಇವ್ರಿಬ್ರು ಇಲ್ಲಿಗಿ ಬೆಕ್ಕ ಜಪ ಇಟ್ಟು ಕೂತಂಗ ನನ್ನ ಮ್ಯಾಗ ಜಪ ಇಟ್ಟು ಕುಂತಾರ. ಏನೇ ಆಗ್ಲಿ ಈಗಿನ ಕಾಲದಾಗ ಇಬ್ಬರನ್ನು ಎಂದೂ ಪ್ರೀತಿ ಮಾಡಬಾರ್ದ್ರಿ, ಒಬ್ಬರನ್ನ ಮಾಡ್ಬೇಕು. ಯಾಕಂದ್ರ ಇಬ್ಬರನ್ನ ಪ್ರೀತಿ ಮಾಡಿದ್ರ ಹೆಂಗ ಆಕೈತಿ ಗೊತ್ತೇನು? ಡಬಲ್ ಡ್ರೈವರ್ ಕೈಯಾಗ ನೈಟ್ ಬಸ್ ಸಿಕ್ಕಂಗ ಆಕೈತಿ. ಇವತ್ ಏನಾರ ಆಗವಲ್ದಕ್ಕ ನಾನಂತೂ ಇಬ್ಬರದಾಗ ಒಬ್ಬರನ್ನ ಮದ್ವಿ ಮಾಡ್ಕೊಳ್ಳೋ ನಿರ್ಧಾರ ಮಾಡಿದ್ರಾತು. ಯಾರನ್ನ ಮದ್ವಿ ಆಗ್ಲಿ?
ನಾನಿದ್ದೀನಲ್ಲ ಮೈಸೂರು ಸಂಸ್ಥಾನದ ಮಹಾರಾಜ ಇದ್ದಂಗ.
ಅಯ್ಯ, ನೀನು ಮೈಸೂರು ಸಂಸ್ಥಾನ ಮಹಾರಾಜನ?
ಹಾ.
ಅಲ್ಲ, ನಿನ್ನ ಮುಖ ನೋಡಿದ್ರ ನಂದು ಮುಚ್ಕೊಂಡ್ ಬಿಡ್ತೈತಿ.
ಆ ಏನು ಮುಚ್ಚಿಕೊಂಡು ಬಿಡುತ್ತೈತಿ?
ಮುಖದ ಮ್ಯಾಲ ಸೀರೆ ಸೆರಗು ಮುಚ್ಕೊಂಡ್ ಬಿಡ್ತೈತಿ ಅಂತ ಹೇಳಿದೆ.
ಹಿಂಗ
ಅಲ್ಲ, ಮದ್ವಿ ಆಗೋ ಮದುಮಗನ್ ಮುಖ ಹೆಂಗಿರ್ಬೇಕು ಗೊತ್ತೇನು?
ಹೆಂಗಿರ್ಬೇಕು?
ಹೆಂಗ ಎಲ್ಲಿದ್ದೆ ಅಮರ? ಮುದ್ದಿ ಆಗಿದ್ ಹೂ ಅರಳಿ ನಿಂತಂಗಿರ್ಬೇಕು, ಅಂತ ಮುಖದ ಎಲ್ಲಿದ್ದಿರ್ಬೇಕಂತೀನಿ. ಇದು ಕುಂಬಳಕಾಯಿ ಆಗ್ಯದ ಬೂದ್ಕೊಂಡು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಎನ್ನಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗು ಇದ್ದರು ಸಹಿತ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಏ ಏ ಹುಡುಗಿ, ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ? ಇಲ್ಲೇ ಕ್ರೇಜಿ ಸ್ಟಾರ್ ರವಿಚಂದ್ರ ರವಿಚಂದ್ರ ಆಗಿನಿ, ನನ್ನ ನೋಡಲ್ಲ.
ನೀನ?
ಹಾ.
ಅಲ್ಲ, ಕನ್ನಡಿ ಒಳಗ ಮುಖ ನೋಡ್ಕೊಂಡಿ ಇಲ್ಲ?
ಹ್ಞೂ ನೋಡೇವಿ.
ನೀನು ರವಿಚಂದ್ರ?
ಹಾ.
ಅಲ್ಲ, ಜೋಕ್ಮಾರ್ ಕಂಡಂಗ್ ಕಾಣಕತ್ತಿದ್ದಿ ರವಿಚಂದ್ರ ಅಂತ.
ಯಾ ಸುಳ್ಳು ಯಾಕೆ ಮಾತಾಡ್ತಿ?
ನಿನ್ನ ಮುಖ ನೋಡಿದ್ರ ಹಳಿ ಮುದುಕಿ ಸಹಿತ ಒಲ್ಲಂತೈತಿ. ಇನ್ನು ನಾ ತಗೊಂಡ್ ಏನ್ ಮಾಡ್ಲಿ?
ಹೆಂಗಾರ ಮಾಡಿ ನೋಡು.
ಏನು
ಇಲ್ಲ, ಆ ಕಡೆ ಅವನಿಗೂ ವಲ್ಲಂತಿ, ಈ ಕಡೆ ನನಗೂ ವಲ್ಲಂತಿ.
ಯಾಕಡೆ?
ಮತ್ತ
ಹ್ಮ್
ನಿಂದೇನು ಬ್ಯಾರೆಗಿರಿ ಐತೇನ?
ಏನದ?
ಅದ ನಿನ್ನ ಧ್ಯೇಯ ಎಲ್ಲರದು ಇದ್ದಂಗ ನಿಂದು ಐತಿ. ನಿಂದೇನು ಬಂಗಾರದ ಐತಿ ಏನು ಬೆಳ್ಳಿದೈತಿ?
ಅದಕ್ಕಂದರ ದೋಸ್ತ, ಹಿಂದಿಂದ ಬಂದೇನೆ ನಿನಗಾಗಿ ಸ್ವರ್ಗೇನ, ಹಿಂದಿಂದ ಬಂದೇನ ನಿನಗಾಗಿ ಸ್ವರ್ಗೇನ, ಇಷ್ಟೊಂದು ಸೊಕ್ಕೇನ ಹುಡುಗಿ ನಿನಗೆ ಇಷ್ಟೊಂದು ಸೊಕ್ಕೇನ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬೆಳ್ಳಿ ಹಚ್ಚಾರೇನ, ನಿನಗೇನ ಬಂಗಾರ ಚಾದೇನ, ನಿನಗೇನ ಬೆಳ್ಳಿ ಹತ್ಯಾವೇನ. ಅಲ್ಲ ಹುಡುಗಿ, ಎರಡು ಹತ್ತೇವಲ್ಲ, ಅದಕ್ಕೆ ಇಟ್ಟು ಮಾಡಾಕತ್ತಿದ್ವಿ.
ಎರಡು ಹತ್ತೇವ್ ನನಗ. ಹ್ಮ್ ಇಬ್ರು ಗಂಟೆ ಬಿದ್ದಿರ್ಲಿ.
ಅಲ್ಲ ಹುಡುಗಿ, ಅವನು ಒಲ್ಲೆ ನಾನು ಒಲ್ಲೆ ಅಂತಿದಿ. ಏನ್ ನಿನ್ನ ಕಣ್ಣಾಗ ಏನ್ ನಾವು ಗಂಡಸ್ರ ಗತೆ ಕಾಣ್ತೇವೆ, ಏನೇನ್ ಜರ್ಸಿ ಆಕಳ ಗತೆ ಕಾಣ್ತೇವೆ?
ಹಾ, ಒಮ್ಮೆ ಹೇಳಿ ಬಿಡು.
ಅಲ್ಲ, ನೀವಿಬ್ರು ಗಂಡಸ್ರ ಕಂಡಂಗ್ ಕಾಣ್ತೀರಿ ಖರೆ, ಆದ್ರ ನಿಮ್ಮಿಬ್ರದಾಗ ನಾ ಯಾರನ್ನ ಮದುವೆ ಆಗ್ಲಿ ಅಂತೀನಿ.
ಹಾ ನೋಡು ಸುಂದ್ರಿ, ನಾನಂತೂ ತುಂಬಾ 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 ಪ್ರೀತಿಸ್ತೀನಿ ನಿನಗ.
ಹಾ, ನನಗ. ಹ್ಮ್
ನೀನು ಪರೀಕ್ಷೆ ನಂದು ಮಾಡ್ಬೇಕಾದ್ರ ಬಿಸಿ ಬೆಂಕಿ ಕುಣ್ಯಾಗ ತಕ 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 ಕುಣಿ ಅಂದ್ರ ಕುಣಿತೀನಿ ನಿನ್ನ ಸಲುವಾಗಿ.
ಹಾ, ಮುಂದೇನ್ ಉಳಿತದ ಅಲ್ಲಿ?
ಏ ಅರೇ ಅವನ, ನೀ ಒಬ್ಬನೇ ಪ್ರೀತಿ ಮಾಡಿ ಅನ, ನಾನು ಪ್ರೀತಿ ಮಾಡೀನಿ. ನೀ ಬೆಂಕಿಯಾಗಲ್ಲ, ನಾ ಈ ಬಿಲ್ಡಿಂಗ್ ಮೇಲೆ ಜಿಗಿ ಅಂದ್ರು ಜಿಗ್ಯಾಕ ರೆಡಿ ಇದೀನ ಆಕಿ.
ನೀ ಬರೇ ಬಿಲ್ಡಿಂಗ್ ಮ್ಯಾಗಿಂದ ಬಿದ್ದು ಸಾಯ್ತಿ ಮಗನ.
ಹಾ
ಹಾ,
ಈಕಿ ಹ್ಞೂ ಅಂದಳ ಅಂದ್ರ ಈ ಸಿಂದಗಿ ಕ್ರಾಸ್ ಐತಿಲ್ಲ, ಅಲ್ಲಿ ಬಸ್ಗಳು ಹೋತಾವ, ಅದ್ರ ಮುಂದೆ ಅಡ್ಡ ಬೀಳಂದ್ರ ಬಿದ್ದು ಸಾಯ್ತೀನಿ ಮಗನ.
ಹಾ ಹಾ ಅಲ್ಲೋ ಹುಡುಗ, ಬಸ್ನ್ಯಾಗ ಬೀಳುದು ಬೇಡ, ನಾ ಕುದಿ ಕುದಿ ಎಣ್ಣ್ಯಾಗ ಈಶಾಡಿ ಬಾ ಅಂದ್ರು ಬರ್ತೀನಿ.
ನೀ ಹಂಗೇನು ಮಾಡಕ್ ಹೋಗ್ಬೇಡ.
ಹಾ, ಮತ್ತೇನ್ ಮಾಡೋಣಂತಿ ದೋಸ್ತ?
ಅಲ್ಲ, ನೀವಿಬ್ರು ಒಂದ್ ಕೆಲ್ಸ ಮಾಡ್ರಿ.
ಹಾ
ಹಾ
ಮೊದಲ ನೀವಿಬ್ರು ಇಲ್ಲಿ ಹೊಡೆದಾಡ್ರಿ, ಅದ್ರಾಗ ಯಾರು ಉಳಿತಾರ ನಾ ಅವ್ರನ್ನ ಮದ್ವೆ ಆಗ್ತೀನಿ.
ಹಾ
ನೋಡಕಿ, ದುದನಿ ಬಿಟ್ಟು ಇಲ್ಲಿ ಬಂದು ನಿನಗರೆ ಕಲಾಸ ಮಾಡ್ಬೇಕತ್ತಾಳ, ಇಲ್ಲ
ಹಾ
ಇಲ್ಲ ನನಗಿರ್ತ.
ನನಗರೆ ಕಲಾಸ ಮಾಡ್ಬೇಕತ್ತಾಳ. ನಾವಿಬ್ರು ಜಗಳ ಬೇಡ ದೋಸ್ತ, ನಾವಿಬ್ರು ಒಂದು ಕೆಲಸ ಮಾಡೋಣ.
ಹಾ, ಮತ್ತೇನ್ ಮಾಡೋಣಂತಿ? ಹಾ, ಏನ್ ಮಾಡೋಣಂತಿ ದೋಸ್ತ?
ನನ್ನ ತಲೆಯಾಗ ಒಂದು ಪಕ್ಕಾ ಐಡಿಯಾ ಬಂದೈತಿ.
ಹಾ, ಹೇಳಲ್ಲ.
ಈಕಿ ಹಿಂಗ ನಟ್ಟ ನಡುವ ಶೀಳಾನಿ, ಅರ್ಧ ತಗೊಂಡ್ ನಿಮ್ಮ ಊರಿಗೆ ಹೋಗು, ಅರ್ಧ ತಗೊಂಡ್ ನಾ ಗೌಡ್ಗೈಗೆ ಹೋಗ್ತೀನಿ.
ಹಾ, ನೆಟ್ ನಡು ಸೀಳಿದ್ರೆ ನಿನಗೂ ಆಗುದಿಲ್ಲ ನನಗೂ ಆಗುದಿಲ್ಲ. ಅಡ್ಡ ಸೀಳುನಂತಿನ್ನ.
ಅಡ್ಡ ಹಾ
ಹಾ, ಮ್ಯಾಗಿಂದು ನೀ ತಗೋ, ತೆಳಗಿಂದ ನಾ ತಗೋತೀನಿ.
ನೋಡ್ರಿ ಮಗ, ಗುಡ್ಡಗಾಡ ನಮಗ್ ಕೊಟ್ಟು ನೀರಾವರಿ ಹೊಡಿಬೇಕನ್ನ ಬ್ಯಾಡ ದೋಸ್ತ,
ಹಾ, ಮತ್ತೆ
ಹಿಂಗಾದ್ರೂ ಸಜ್ಜ ಆಗುದಿಲ್ಲ ಇದು.
ಮತ್ತೆ ಹೆಂಗಾರ ಮಾಡೋಣಂತ ಹೇಳ ಅದನ್ನಾರ.
ಈಗ ಒಂದು ಕೆಲಸ ಮಾಡೋಣ.
ಹೆಂಗ್ ಮಾಡೋಣ?
ಇಲ್ಲಿ ಹಿರಿಯರು ಕೂತಾರ ದೊಡ್ಡ ಮಂದಿ, ಸಿಂದಗಿ ಊರಾಗ ಯಾರು ನಮಗ್ ಮನಿ ಬಾಡಿಗೆ ಕೊಡ್ತಾರ ಅಂತ ಕೇಳೋಣ.
ಕೂತಾರಲ್ರಿ. ಹಾ, ಕೇಳುಮಲ್ಲ.
ತಿಂಗಳ ಸೀಸನ್ ಮ್ಯಾಗ ಮದ್ವಿ ಮಾಡ್ಕೊಳ್ಳೋಣ. ಈಕೆ ಆರು ತಿಂಗಳ ನೀ, ಆರು ತಿಂಗಳ ನಾ, ಇದು ಹೆಂಗಂದ ನನ್ನ ಐಡಿಯಾ.
ಆರು ತಿಂಗಳು ನಾ ನೀ ಇಟ್ಕೊಂಡ್ ಆರು ತಿಂಗಳು ನಾನು ಕಳಿಸಿದಂದ್ರೆ ಈ ಕಟ್ ಕುಬ್ಸ ಮಾಡಂತ ನಾನು. ಹಂಗ ಬ್ಯಾಡ ದೋಸ್ತ, ಈಕಿನ ಇಬ್ರು ಕೂಡೇ ಮದುವೆ ಆಗುನು.
ಹಾ ಹಾ
ಇಬ್ರು ಕೂಡೇ ಮದುವೆ ಆಗಿ ಒಂದು ಮನಿ ಬಾಡಿಗೆ ಹಿಡಿಯಮ.
ಹಾ
ಬಾಡಿಗೆ ಹಿಡದ ಇಬ್ರು ಕೂಡಿ ಕೊಲ್ಲಾಪುರಕ್ಕೆ ಹೋಗಿ ಒಂದೇ ಕಲರ್ ಚಪ್ಪಲ್ ಮಾಡಿಸೋನು.
ಒಂದೇ ಸೇಮ್ ಟು ಸೇಮ್.
ಹಾ, ಮಾಡಿಸಿ ನಿನ್ನ ಚಪ್ಪಲ್ ಬಾಗಲ್ದಾಗಿದ್ದರೆ ನಾ ಬರಂಗಿಲ್ಲ, ನಾನು ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಬರಬೇಡ.
ಮತ್ತ ಸಿಂದಗಿ ಊರಾಗ ಯಾವ ಬರ ನಮ್ಮಂತ ಹೊಲಸದಂದ್ರ
ಅವನು ನಮ್ಮ ಅಂತ ಮುಂದೆ ತಗೊಂಬಿಡುನು.
ಅಲ್ಲ, ಎಂದರ ಹೆಣ್ಮಕ್ಳನ್ನ ಕಂಡಿರೇನಿಲ್ಲ, ಹಿಂಗ ಯಾಕೆ ಹುಚ್ಚನಾಯ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ? ಅಲ್ಲ, ನಂಗ್ ಗೊತ್ತಾತು, ನಂಗ್ ಗೊತ್ತಾತು, ನಂಗ್ ಗೊತ್ತಾತಂದ
ಮತ್ ಹಾ ಏನ್ ಗೊತ್ತಾತು?
ಏನು
ನಿಮ್ಮಿಬ್ರ ಕೈಯಿಂದ ಏನು ಆಗೋದಿಲ್ಲ ಅಂತ. ನಿಮ್ಮಿಬ್ರದ್ದು ಬರ್ರೀ ಏ ನಿಮ್ಮಿಬ್ರದ್ದು ಬರೀ ಮಾತೇ ಕೇಳ್ಬೇಕು.
ನೀ ಇನ್ನ ನೋಡಿಲ್ಲ ನೀ. ಹಾ.
ನಿಮ್ ಮಾತಿಗೆ ಇಲ್ಲಿ ಕುಂತ್ ಮಂದಿ ಮರಳಾಗ್ಬೋದು, ಆದ್ರ ನಾ ಮರಳಾಗೋ ಹೆಣ್ಣಲ್ಲ. ನನಗ ತೋಟದಾಗ ಕೆಲ್ಸ ಐತಿ, ನಾನು ಬರ್ತೀನಿ.
ಏ ಏ ಏ ಏನು ಮಾಡ್ತಿ
ಏ
ತೋಟದಾಗ ತೋಟಕ್ ಹೋಗಿ ಮಡಿಗಿ ನೀರ್ ಬಿಡೋದು.
ತೋಟದಾಗ? ನೀ ನೀರ್ ಬಿಡ್ತಿ
ನೀನು ಮಡಿ ಮಾಡ, ನಾ ನೀರ್ ಬಿಡ್ತೀನಿ.
ಯಾ ಬೇಡಪ್ಪ ನರ್ಸು, ನೀ ನಮ್ಮ ಹೊಲ್ದಾಗ ಬಂದು ನೀರ್ ಬಿಡೋದು, ನಮ್ಮ ಅಪ್ಪ ಏನಾರ ನೋಡ್ದಂದ್ರ ನಮ್ಮಿಬ್ರು ಹೆಣ ಎತ್ತತನವ. ಬೇಡ, ನೀ ಬರೋದ್ ಬೇಡ.
ಅಲ್ಲ
ಮತ್ತ ಅವ್ರಪ್ಪ ಹೆಣ ಎತ್ತಲಕ್ಕ ಬಿಡಲಕ್ಕ ನಾ ಬರ್ಲೇನು?
ಹ, ನೀ ಬಂದು ಏನ್ ಮಾಡ್ತಿ?
ಈ ಅವ ಕಸ ಅದು ಕಿತ್ತನ ಗೊಡ್ಡನೆ ಅಂತ ಹುಲ್ಲದು ಇರ್ತೈತಲ್ಲ ಬದುನ್ಯಾಗ, ಅವ ಬಲ್ ಬದುನೆ ನೀ ಹುಲ್ಲು ಕಿತ್ತೋಲ್ಯಾಕ ನಾ ನೀ ಮಡಿ ಮಾಡ, ನಾ ನೀರ್ ಬಿಡ್ತೀನಿ.
ಏನು ಅಂದ್ರ ನಿನಗ ಹುಲ್ ಹರಿಯಾಕ್ ಬರ್ತೈತ್ಯಾ?
ಇಲ್ಲ, ಶೇಂಗಾ ಕಿತ್ತಾಕು ಬರ್ತೈತಿ.
ಅಯ್ಯ
ನಿಮ್ಮ ಹೊಲ್ದಾಗ ಶೇಂಗಾ ಅದಾವಿಲ್ಲ? ನಡಿ, ಈಗ ಸೀಸನ್ ಅದ, ಬೆಳಗನ ಅವ್ನ ಅವನು ಶೇಂಗಾರಿ ಹರ್ಯಾಮಿ.
ಶೇಂಗಾನು ಹರಿಯಾಕ್ ಬರ್ತೈತ್ಯಾ ನಿನಗ? ಬಾಳ ಪ್ರಾಕ್ಟೀಸ್ ಆಗೈತಿ ನಿನಗ.
ಹಾ.
ಅಲ್ರಿ, ಹೊಲಕ್ಕೆ ಹಂಗ ಹೋಗೋದು ಬೇಡ, ಕುಣ್ಕೊಂತಾನ ಹೋಗ್ಬಿಡೋಣ ಅಂತ ನಾ ಅಂತೀನಿ.
ಹೌದಲ್ಲ?
ಹಾ
ನೋಡು, ಮೂವರು ಸೇರಿ ತೋಟಕ್ ಹೋಗೋನು.
ಹಾ
ಅಲ್ಲಿ ಯಾರ್ ಕಟ್ನೀರ್ ಬರುವಂಗ್ ಮಾಡ್ತಿರೋ ನಾ ಅವ್ರನ್ನ ಮದ್ವೆ ಆಗ್ತೀನಿ. ಕೆಲ್ಸ.
ಹೊಡಿ ಹಂಗಾರ ಹೋಗಲ್ ದೋಸ್ತ.
ಹಿತ್ತಲಕ ಕರಿಬೇಡ ಮಾವ, ಬನ್ನಿ ನಾಚಿಕೆ ಆಗತೈತಿ. ಹೊತ್ತುಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಗಡ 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 ನಟಗಿಸಿ ಹೊಡಿ ನಿನ್ನ ನಡ ಸಂಗಮರ ಮರ್ತಿ ಸುರು ಸುಂದರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡ್ಕಲ್ಲಿ ನಾ ಹ್ಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡೇನ ವೆಲ್ಡಿಂಗ.
ತಟಕು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲು ಮಕ್ಕಳ ಬೇಕು, ಆಮ್ಯಾಲ ಲಗ್ನ ಬೇಕು.
ಹಿತ್ತಲಕ ಕರಿಬೇಡ ಮಾವ, ಬನ್ನಿ ನಾಚಿಕೆ ಆಗತೈತಿ. ನಿನ್ನ ಮ್ಯಾಲ ಇಟ್ಟು ನನ್ನ ಜೀವ ಅಭಿಕ್ಷರವಾಗಿ ಐತಿ. ಯವ್ವ.
ಆಗುವಂದ ಆಗುವಂದ ನನಗ ನಿನ್ನ ಬೆರಳಿನ ಕಚಗುಳಿ.
ಏನ ಮಾಡಿದೆ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಚಿತ್ರಗಿಲ್ಲಿ.
ಮಾವ ಮಾವ ತಗೋ ಕೊಡ್ತೀನಿ ಗ್ಯಾರಂಟಿ. ತಾವು ನಿನಗೆ ಮಳೆಗಾಲಕ್ಕೆ ಹೊಡಿತೈತಿ.
ಶಿವ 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 ಶಿವ, ಸುರು ಆತಪ ಬಿಸಿ ಅನುಭವ. ಕೇಳ ಹೇಳ್ತೀನಿ ಸಿಗದಿದ್ರ ನೀ ನಂಗ, ನನ್ನ ಜನ್ಮಕ್ಕ ಬರಲಾರ್ದ ಮೀನಿಂಗ. ಬಾಲು ಬರ್ದಾನ ಹೆಂಗ್ ಮಾಡ್ಲೆ ಬ್ಯಾಟಿಂಗ.
ತಟಕು ತಡ್ಕೋಬೇಕು, ಆಮೇಲೆ ಪಡ್ಕೋಬೇಕು.
ಮೊದಲು ಕೆಲಸ ಬೇಕು, ಆಮ್ಯಾಲ ಮನಸ್ಸು.
ಲಾ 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 ಲಾ.
ದರ ದರ ದರ
ಲಾ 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 ಲಾ.
ದರ ದರ ದರ.